ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆಂಟು ಇಪ್ಪತ್ತೊಂದು ಸ್ವಿಫ್ಟ್ ಟೂರೆಸ್ ಗಾಡಿ ಇದೆ ನೋಡಿ. ಸೆಕೆಂಡ್ ಓನರ್ ಗಾಡಿ, ವೈಟ್ ಕಲರು, ಒಳ್ಳೆ ಕಂಡೀಷನ್ ಗಾಡಿ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ. ಪೆಟ್ರೋಲ್ ವೇರಿಯಂಟ್ ಗಾಡಿ, ಮೈಲೇಜ್ ಕೂಡ ಚೆನ್ನಾಗಿದೆ, ಒಳ್ಳೆ ಕಂಡೀಷನ್ ಇರ್ತಕ್ಕಂಥ ಗಾಡಿ ಇದೆ. ಯಾರಾದ್ರೂ ಅಪ್ರೋಚ್ ಮಾಡೋರಿದ್ರೆ ಅಂತಂದ್ರೆ ಕಾಲ್ ಮಾಡಿ. ಲೊಕೇಶನ್ ಬಂದ್ಬಿಟ್ಟು ಬಿಜಾಪುರ, ಬಿಜಾಪುರ ಹತ್ರ ಮುಂದೆ ಇದೆ ಗಾಡಿ. ಆ, ನೀವು ಲೋನ್ ಆಪ್ಷನ್ ಕೂಡ ಬೇಕಂದ್ರೆ ಮತ್ತೆ ಹಾಕಿ ಕೊಡ್ತೀನಿ ಅಂತ. ಕಾರ್ಸ್ ಯೂಟ್ಯೂಬ್ ಕಾರ್ ಡೀಲರ್ಸ್ ಇದು ನಮ್ದು ಯೂಟ್ಯೂಬ್ ಚಾನಲ್ ಏನಿದೆಲ್ಲ, ಇಲ್ಲಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಷನ್ ಮಾಡ್ಕೊಡ್ತೀನಂತೆ. ಲೋನ್ ಆಪ್ಷನ್ ಕೂಡ ಇದೆ, ಬನ್ನಿ. Rate final customer five eight ಹೇಳ್ತಾ ಇದ್ದಾರೆ, ನೋಡಿ ಕನ್ಸೆಷನ್ ಮಾಡ್ಕೊಡ್ತೀನಂತೆ, ಒಳ್ಳೆ ಕಂಡೀಷನ್ ಅಲ್ಲಿ ಕೊಡ್ತೀನಂತೆ. ಗಾಡಿ ಚೆಕ್ ಮಾಡಿಬಿಟ್ಟು ಮೆಕ್ಯಾನಿಕ್ ಹತ್ರ ಡೀಲ್ ಆಗೋದು ಗಾಡಿ. ನಮ್ಮ ಮೆಕ್ಯಾನಿಕ್ ಇರ್ತಾರೆ, ಅವರೇ ಕಂಡೀಷನ್ ಹೇಳ್ತಾರೆ. ಅವ್ರು ಓಕೆ ಆದ ನಂತರ ಫೈನಲ್ ಮಾಡೋದು ಗಾಡಿನ. ಏನಾದರೂ ಇದ್ರೆ, ನೆಗೆಟಿವ್ ಇದ್ರೆ ಎಲ್ಲ ಕೂಡ ಮೈನಸ್ ಆಗುತ್ತೆ. ಕಂಡೀಷನ್ ಅಲ್ಲೇ ಗಾಡಿ ಸಿಗೋದು ನಿಮಗೆ. ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ರಿ, ಮೆಸೇಜ್ ಮಾಡ್ರಿ. ಓಕೆ.